ನಮ್ಮ ನಮ್ಮ HUBLI ಧಾರವಾಡದ ಹೆಮ್ಮೆ ನಮ್ಮ ವಿನಾಯಕ್ ಕೊಂಗಿಯವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಗೆದ್ದಿದ್ದಾರೆ. ನೆಕ್ಸ್ಟ್ ಅವರು ನಮ್ಮ ವಿನಾಯಕ್ ಕೊಂಗಿ ಅವರು ನ್ಯಾಷನಲ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಗೆದ್ದಿದ್ದಾರೆ. ಆದರೆ ನೆಕ್ಸ್ಟ್ ಒಲಿಂಪಿಕ್ಸ್ ಮೆಡಲ್ ಇವರು ಗೋಲ್ಡ್ ಮೆಡಲ್ ಪಡಿಬೇಕು ಅಂತ ನಮ್ಮ ಆಸೆ. ಶುಭಕಾಮನೆಗಳು, ಶುಭ ಹಾರೈಕೆಗಳು. ಅಭಿನಂದನೆಗಳು ವಿನಾಯಕ್ ಜಿ ಅವರಿಗೆ, ದಂಪತಿಗಳಿಗೆ. ಯಾಕಂದ್ರೆ ಈ ತಾಯಿ ಸಪೋರ್ಟ್ ಮಾಡದೇ ಇದ್ರೆ ಇವ್ರ ಮೆಡಲ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅವರಿಗೆ ಅವ್ರ ಪಾತ್ರನೂ ಫಿಫ್ಟಿ ಪರ್ಸೆಂಟ್ ಇದೆ ಅಂತ ಹೇಳಿ ಅಭಿನಂದನೆ ಹೇಳೋಣ ಜೋರಾದ ಚಪ್ಪಾಳೆಯಿಂದ. ಆಯ್ತಾ? ಬನ್ನಿ, ಇಪ್ಪತ್ತೊಂದು ಜೂನು ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಬರ್ತಾ ಇದೆ.